ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ SecondHandVehicle sale ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Eeco ಗಾಡಿ ಹಾಕಿದಾರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಸರ್, ಮಾಡಲು ಗಾಡಿ?
ಎರಡು ಸಾವಿರ ಹನ್ನೆರಡು.
ಎರಡು ಸಾವಿರದ ಹನ್ನೆರಡು ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿರಿ ಸರ್ ಗಾಡಿಗೆ?
ಸರ್, ನಾವು ಐದನೇದು.
ನೀವು ಐದನೇ ಓನರ್ ಇದ್ರಿ, ಗಾಡಿ ಯಾರು ತೊಗೊಂತಾರೆ ನಿಮ್ಮದು ಅವರು ಆರನೇ ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್ ಓಡಿರೋದು ತಮ್ಮ ಕೈಯಾಗ ಕಿಲೋಮೀಟ್ರು?
ನಮ್ಮ ಕೈಯಾಗ ಇವಾಗ ರನ್ನಿಂಗ್ ಹದಿನೈದು ಸಾವಿರದ ಎಂಟುನೂರು ಚಿಲ್ಲರೆ ಐತೆ ರೀ.
ಅಂದರೆ ಮೀಟ್ರ್ ಬಂದಾಗೈತೇನು ರೀ ಇದು?
ಮೀಟ್ರ್ ಚಲೋ ಐತೆ ರೀ.
ಹ್ಞೂ.
ನಾವು ತೊಗೊಂಡಾಗ ಅಷ್ಟೇ ಐತೆ ರೀ ಅದು ಮೀಟ್ರು.
ಸರ್, ಮೀಟ್ರ್ ಹ್ಞೂ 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 ಹ್ಞೂ
ಅಂದ್ರೆ ರನ್ನಿಂಗ್ ಐತೆ ರೀ, ಚಲೋ ಐತೆ, ರನ್ನಿಂಗ್ ಐತಿ. ಮೀಟ್ರ್ ರನ್ನಿಂಗ್ ಒಳಗೆ ಐತಿ. ನಾವು ತೊಗೊಂಡಾಗ ಒಂಬತ್ತು ಸಾವಿರ ಹಿಂಗೆ ಚಿಲ್ಲರೆ ಇತ್ತು ಅದು.
ಓಕೆ, ಅಂದ್ರೆ ಇದಕ್ಕಿಂತ ಮೊದಲು ನಿಮ್ಗೆ ಏನು ಗಾಡಿ ಓನರ್ ಅದಾರಲ್ಲ, ಓಕೆ, ಅವ್ರು ಕೊಡಲಕ್ರಿ ಸರ್.
ಹ್ಞೂ. ಹಾಂ, ಅವರೇ ಕೊಟ್ಟಿದ್ದು.
ಗಾಡಿ ಏನೈತಿ ರನ್ನಿಂಗ್ ಮೀಟ್ರ್ ಬಂದಾಗಿ ಹೊಳ್ಳಿ ರೇಸ್ ಸ್ಟಾರ್ಟ್ ಮಾಡಿರ್ಬೇಕು ರೀ ಇದು.
ಹ್ಞೂ. ಹ್ಞೂ, ಆಗಿರ್ಬೋದು ರೀ, ನಾವು ತೊಗೊಂಡಾಗ ಅಷ್ಟೇ ರೀ.
ಓಕೆ, ಹನ್ನೆರಡು ಮಾಡಲು ಬರೀ ಹದಿನೈದು ಸಾವಿರ ಓಡೈತಂದ್ರೆ ಇದು ಎಷ್ಟೇ ಓಡಿರಲ್ಲ, ಇದು ಜಾಸ್ತಿನೇ ಓಡಿರ್ತೈತೆ, ಓಕೆನಾ?
ಹ್ಞೂ. ಹೌದು.
ಹಾಂ, ಟೈರ್ ಕಂಡೀಷನ್ ಅಂತಲ್ಲ sir, front to back side stepney ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ನಿಮ್ಮ ಗಾಡಿಗೆ ಪರ್ಸೆಂಟೇಜು?
ಸ್ಟೆಪ್ನಿ ಐತೆ ರೀ, ಒಂದು ಫೋರ್ಟಿ ಫೈವ್ ಫಿಫ್ಟಿ ಮಟ್ಟ ಅದಾವೆ ರೀ.
ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ.
ಹ್ಞೂ, ಐತೆ.
ಸರ್, ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಕೊಂಡಿರಿ ಓಲ್ಡ್ ಮಾಡಲ್ ಇದ್ದರೂ ಕೂಡ?
ಸ್ವಲ್ಪ ಬಾಡಿ ಅಲ್ಲೆಲ್ಲ ಸ್ವಲ್ಪ ಇದು ಅದಾವೆ ರೀ. ನಾವು ಮಾಡಿಸಿ.
ಟಿಂಕ್ರಿಂಗ್ ಕೆಲಸ ಆಗ್ತೈತೆ ರೀ?
ಹ್ಞೂ, ಐತೆ ರೀ.
ಹ್ಞೂ.
ಅಂದ್ರೆ ಮಾಡಿಸಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಗಾಡಿ ನಮ್ದು ಇದಕ್ಕೆ ಅಷ್ಟೇ ಯೂಸ್ ಮಾಡ್ತೀವಲ್ಲ, ನಮಗೆ ನಮ್ಗೆ ಜಾಸ್ತಿ ನಾವು ಇದು ಬಾಡಿಗೆ ಗೀಡಿಗೆ ಏನು ಹೊಡೆಯಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಮನೆಗೆ ಎ ಪಿ ಎಮ್ ಸಿಗೆ ಹೋಗಿ ಅಡ್ಡಾಡಕ್ಕೆ ಅದು ಅಷ್ಟೇ ತೊಗೊಂಡಿದ್ವಿ.
ಹೌದಾ? ಹ್ಞೂ ಹ್ಞೂ
ಹ್ಞೂ. ಸ್ವಲ್ಪ ಈಗ ಸ ಹಳೆ ಗಾಡಿ ಅಂದ್ರೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಬಂದೇ ಬರ್ತವೆ ರೀ.
ಓಕೆ ಸಣ್ಣ ಹೌದು ಹೌದು.
ಅಷ್ಟನ್ಕೆ ಸಣ್ಣ ಪುಟ್ಟ ಕೆಲಸ ಅದಾವೆ ರೀ.
ಆದರೆ ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ ಓರ್ಸ್ನಲ್ ನೆನಪ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ. ಸಣ್ಣ ಪುಟ್ಟ ಟಿಂಕ್ರಿಂಗ್ ಕೆಲಸ ಅದು ಬಿಟ್ಟರೆ ಏನೂ ದೊಡ್ಡದಾಗಿ ಏನೂ ಇಲ್ಲ. ಹ್ಞೂ.
ಹಾಂ, ಅದೇ ದೊಡ್ಡದು ಯಾವ ಆಕ್ಸಿಡೆಂಟ್ ಅದು ಯಾವುದೂ ಇಲ್ಲ.
ಓಕೆ, ಫ್ಯೂಲ್ ಸರ್ ಪೆಟ್ರೋಲ್ ಮಾತ್ರನಾ L P G C N G ಏನಾದರೂ ಫಿಟ್ನೆಸ್ ಇದೆಯಾ?
ಪ್ಯೂರ್ ಪೆಟ್ರೋಲ್ ಐತೆ.
ಏನು ಕೊಡ್ತೈತೆ ಸರ್ ಮೈಲೇಜು?
ಇವಾಗ ಟಾಪ್ ಎಂಡ್ ಒಳಗೆ ಅಂದ್ರೆ ಹದಿನಾರು ಹದಿನೇಳು ಮಟ್ಟ ಕೊಡ್ತೈತೆ.
ಹೌದ್ರಾ?
ಹ್ಞೂ.
ಓಕೆ, ಫೈವ್ ಸೀಟ್ರ್ ಐತ್ರಿ ಸರ್, ಸೆವೆನ್ ಸೀಟ್ರ್ ಇದು?
ಇದು seven seater.
Okay, A C ಬರುತ್ತಲ್ಲ?
ಹ್ಞೂ, ಎ ಸಿ ಇಲ್ಲ sir, seven seat A C ಬರಲ್ಲ.
ಹಾಂ ಹಾಂ ಫೈವ್ ಸೀಟ್ರ್ ಬರುತ್ತಲ್ಲ, ನಾನ್ ಎ ಸಿನಾ ನಿಮ್ಮದು?
ಹಾಂ ಹಾಂ ನಾನು
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮು, ಸೀಟ್ ಕುಷನ್ ಎಲ್ಲ ನೀಟ್ನೆಸ್ ಐತ್ರಿ?
ಈ ಮ್ಯೂಸಿಕ್ ಸಿಸ್ಟಮ್ ಅದು ಕಟ್ ವಯರ್ ಅಷ್ಟೇ ಕಟ್ ಆಗೈತೆ ರೀ, ಜೋಡಿಸ್ಕೋಬೇಕು ಅಷ್ಟೇ.
ಹ್ಞೂ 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 ಹೌದ್ರಾ?
ಹ್ಞೂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಲ್ಲ ರೀ, ಎಫ್ ಸಿ ಇನ್ಸೂರೆನ್ಸ್ ಎರಡು?
ಇದು ಎಫ್ ಸಿ ಇಪ್ಪತ್ತೇಳರ ಮಟ್ಟ ಐತೆ ರೀ.
ಹಾಂ,
ಇನ್ಸೂರೆನ್ಸು ಈಗ ಡಿಸೆಂಬರಿಗೆ ಮುಗ್ದೈತೆ ರೀ, ಹೋದ ತಿಂಗ್ಳು.
ಮುಗ್ದೈತೆ ರೀ ಈಗ?
ಹಾಂ, ಡಿಸೆಂಬರಿಗೆ ಮುಗ್ದೈತೆ ರೀ.
ಓಕೆ, ಎಫ್ ಸಿ ಅಂತೂ ರನ್ನಿಂಗ್ ಐತೆ ರೀ?
ಹಾಂ, ಎಫ್ ಸಿ ರನ್ನಿಂಗ್ ಇದೆ, ಇಪ್ ಇಪ್ಪತ್ತೇಳರ ಮಟ್ಟ ಐತೆ.
ಎರಡು ಸಾವಿರದ ಇಪ್ಪತ್ತೇಳರ ತನಕ ಸಿಗ್ತೈತೆ ರೀ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ನಾ ಇವಾಗ ಜಾಸ್ತಿ ಏನು ಹೇಳಂಗಿಲ್ಲ ರೀ.
ಹ್ಞೂ.
ಒಂದು ಕಿರಿಕಿರಿ ಇಲ್ಲ, ಒಂದೇ ಮಾತು ಹೇಳೋದು ಒಂದೇ ಇದು.
ಹ್ಞೂ, ಹೇಳಿರಿ ಹೇಳಿರಿ, ಕಿರಿಕಿರಿ ಇರ್ಲಾರ್ದಂಗೆ ಹೇಳಿರಿ.
ಎರಡು ಮೂವತ್ತಕ್ಕೆ ಅದು ಹೇಳ್ತೇವೆ ರೀ.
ಹ್ಞೂ.
ಎರಡು ಇಪ್ಪತ್ತು, ಎರಡು ಹದಿನೈದು ಬಂದರೆ ಬಿಡ್ತೇವೆ ರೀ.
ಮಾಡಲ್ ಹನ್ನೆರಡು ಐತ್ರಿ, ತ ಓನರ್ ಐದು ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ನಿಮ್ಮದು ಅವರು ಆರನೇ ಓನರ್ ಆಗ್ತಾರೆ, ಹೌದಾ?
ಹೌದು ಹೌದು ರೀ.
ತಾವು ಹೇಳಕತ್ತಿದ ರೇಟು ಎರಡು ಲಕ್ಷದ ಮೂವತ್ತು ಸಾವಿರ ಅಲ್ಲ?
ಮೂವತ್ತು ಸಾವಿರ ಹೇಳತ್ತೀವಿ.
ಓಕೆ, ನಮ್ಮ ಕಡೆಯಿಂದ ಬಂದವರಿಗೆ ಎರಡು ಇಪ್ಪತ್ತು ಇಲ್ಲ ಅಥವಾ ಎರಡು ಹದಿನೈದಕ್ಕಾದ್ರೂ ನೀವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಎರಡು ನಿಮ್ಮ ಕಡೆದು ಬಂದರೆ ಎರಡು ಹದಿನೈದರ ಮಟ್ಟ ಮಾಡಿಕೊಡ್ತೀನಿ.
ಓಕೆ ಸರ್, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಹ್ಞೂ
ಯಾಕಂತಂದರೆ ಕಿರಿಕಿರಿ ಇರ್ಲಾರ್ದಂಗೆ ನೀವು ರೇಟ್ ಹೇಳಕತ್ತೀರ ಅಂದ ಬಳಕ ಇನ್ಸೂರೆನ್ಸ್ ಬೇರೆ ಲ್ಯಾಪ್ಸ್ ಆಗೈತೆ.
ಹ್ಞೂ
ತಾವೇನು ಅದೇ ಕಟ್ ಕೊಡ್ತೀರಾ ಎರಡು ಹದಿನೈದರಾಗ?
ಹೌದು ರೀ. ನಮ್ಮ ಇಲ್ಲ ರೀ, ಅದು ಕಟ್ಕೋದ ಅವ್ರು ಕಟ್ಕೊಳ್ಳೋದು ಹಿಡ್ದು ಹೇಳಾತ್ತೇವೆ ರೀ.
ಹ್ಞೂ, ಹೌದ್ರಾ?
ಹ್ಞೂ.
ಓಕೆ, ಇನ್ನೊಂದು ಸ್ವಲ್ಪ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗೈತಲ್ಲ ರೀ, ಅದಕ್ಕೋಸ್ಕರ.
ಹ್ಞೂ, ಏನು ಭಾಳ ಖರ್ಚಿಲ್ಲ ರೀ, ಅದಕ್ಕೆ ನಾ ಬಿಟ್ಟೆ. ಇಲ್ಲಾಂದರೆ ಇಪ್ಪತ್ತರ ಮಟ್ಟ ಹೇಳ್ತಿದ್ದೆ ನಿಮ್ಗೆ ಅಷ್ಟೇ.
ಹ್ಞೂ ಹ್ಞೂ
ಈಗ ನಾನು ಇಪ್ಪತ್ತರ ಮಟ್ಟ ಕೊಡಿ, ಐದು ಸಾವಿರ ರೂಪಾಯಿ ನಾ ಕಟ್ಟಿ ಕೊಡ್ತೇನೆ ನಿಮ್ಗೆ, ಹದಿನೈದು ಹದಿನೈದಕ್ಕೆ ಬೀಳ್ತೈತಲ್ಲ ರೀ ಮತ್ತೆ ಒಳ್ಳೆಯವ್ರಿಗೆ.
ಓಕೆ, ಎಲ್ಲ ಎರಡು ಅಟ್ಟೆ ಆಗ್ತದೆ ರೀ.
ಅದ್ರ ಸಂಬಂಧ ನಾನು ಇಪ್ಪತ್ತರ ಮಟ್ಟ ಇಲ್ಲ, ಹದಿನೈದರ ಮಟ್ಟ ಯಾಕೆ ಹೇಳಿದ್ನಿ ನಾನು ಲಾಸ್ಟ್ ಕೊಟ್ಟು ಅಂದ್ರೆ ಹದಿನೈದು ಐದು ಸಾವಿರ ರೂಪಾಯಿ ಅದಕ್ಕೆ ಹೋಗತ್ತೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಐದು ಸಾವಿರ ರೂಪಾಯಿ ಅವ್ರಿಗೆ ಬಿಟ್ಟು ಕೊಡಾಕತ್ತೀರಿ ಇನ್ಸೂರೆನ್ಸ್ ಕಟ್ಕೊಳಕ್ಕೆ.
ಹಾಂ, ಅದ್ರ ಸಂಬಂಧ ಹದಿನೈದರ ಮಟ್ಟ ಹೇಳೀನಿ.
ಓಕೆ, ಗಾಡಿ ಇರುವಂಥ ಲೊಕೇಶನ್ ಸರ್?
ಸರ್, ಇದು ಹುಬ್ಬಳ್ಳಿ ಐತ್ರಿ.
ಹುಬ್ಬಳ್ಳಿ ಸಿಟಿ ಏನಿದೆ ಸರ್?
ಹಾಂ, ಸಿಟಿ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Thank you sir.